ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತು ಕಡಿಮೆ ಗ್ರಾಮಲ್ಲಿ ನಾವು ಬ್ಯೂಟಿಫುಲ್ ಆಗಿರುವಂಥ ಕಿವಿಯೋಲೆಗಳನ್ನ ನೋಡೋಣ. ಇದು ನೋಡಿ, ಎರಡೂವರೆ ಗ್ರಾಮ್ನಲ್ಲಿ ಚೆನ್ನಾಗಿರೋದು ಇದೆ. ನೆಕ್ಸ್ಟ್ ಇದನ್ನು ನೋಡ್ಬೋದು, ಸ್ಟಾರ್ ಕಿವಿ ಓಲೆ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇದು ಒಂದೂವರೆ ಗ್ರಾಮಲ್ಲಿ ಮಾಡ್ತಾರೆ ನೋಡಿ. ಇದ್ರ ಕಾಂಟ್ಯಾಕ್ಟ್ ನಂಬರ್ಗಾಗಿ ಅಲ್ಲಿ ಮೇಲಿರುವಂಥ ನಂಬರ್ಗೆ ಕರೆ ಮಾಡಿ. ನೆಕ್ಸ್ಟ್ ಇದ್ರ ವೇಟ್ ಬಂದುಬಿಟ್ಟು ಎರಡು ಗ್ರಾಮ್ ಮೇಲೆ ಆರುನೂರ ನಲ್ವತ್ತು ಮಿಲಿ ಇದೆ ನೋಡಿ. ಮ್ಯಾಂಗೋ ಶೇಪಲ್ಲಿದೆ ಈ ಡಿಸೈನ್ಸು. ಇದು ಲಲಿತಾ ಜ್ಯುವೆಲರ್ಸು. ಇದ್ರ ಕಾಂಟ್ಯಾಕ್ಟ್ ನಂಬರ್ ಕೆಳಗಡೆ ಇದೆ. ಇದು ಎರಡು ಗ್ರಾಮಲ್ಲಿ ಮಾಡಿಕೊಡ್ತಾರೆ. ಇದ್ರ ರೇಟ್ ಕೂಡ ಕೊಟ್ಟಿದ್ದಾರೆ ನೋಡಿ, ಹದಿಮೂರು ಸಾವಿರದ ಆರುನೂರು ರೂಪಾಯಿ ಇದೆ ಇದರ ಪ್ರೈಸ್ ಬಂದುಬಿಟ್ಟು. ತುಂಬ ಬ್ಯೂಟಿಫುಲ್ ಆಗಿದೆ. ನೆಕ್ಸ್ಟ್ ನೋಡೋದಾದರೆ ಇದು ಎರಡು ಗ್ರಾಮ್ ಮೇಲೆ ನೂರ ತೊಂಬತ್ತು ಮಿಲಿ ಇದೆ. ಇದು ಎರಡು ಗ್ರಾಮ್ ಮೇಲೆ ಎಂಟುನೂರ ಮೂವತ್ತೆಂಟು ಮಿಲಿ ಇದೆ ನೋಡ್ಬೋದು. ಇದು ಮೂರು ಗ್ರಾಮ್ ಮೇಲೆ ಮುನ್ನೂರ ಐವತ್ತೈದು ಮಿಲಿ ಇದೆ. ನೆಕ್ಸ್ಟ್ ಹೇಳೋದಾದರೆ ಇದು ಮೂರು ಗ್ರಾಮ್ ಮೇಲೆ ಎಂಬತ್ತೆಂಟು ಮಿಲಿ ಇದೆ. ಇವು ನಾಲ್ಕರಿಂದ ಆರು ಗ್ರಾಮಲ್ಲಿ ಬ್ಯೂಟಿಫುಲ್ ಆಗಿರುವಂಥ ಕಿವಿಯೋಲೆಗಳನ್ನು, ವೇಟ್ಲೆಸ್ ಕಿವಿಯೋಲೆಗಳನ್ನು ಮಾಡಿಕೊಡ್ತಾರೆ. ಕಾಂಟ್ಯಾಕ್ಟ್ ನಂಬರ್ಗೆ ಅಲ್ಲೇ ನಂಬರ್ ಇದೆ ನೋಡಿ. ಇವು ನೋಡ್ಬೋದು, ನಾಲ್ಕು ಗ್ರಾಮಲ್ಲಿ ಬ್ಯೂಟಿಫುಲ್ ಆಗಿರುವಂಥ ಸ್ಟೋನ್ ಕಿವಿಯೋಲೆಗಳನ್ನು ಮಾಡ್ತಾರೆ. ಅದಕ್ಕೂ ಕೂಡ ಅಲ್ಲಿ ಕಾಂಟ್ಯಾಕ್ಟ್ ನಂಬರ್ ಇದೆ ಮೇಲೆ, ಅದಕ್ಕೆ ನೀವು ಕರೆ ಮಾಡ್ಬೋದು. ನೋಡಿ, ಒಂದಕ್ಕಿಂತ ಒಂದು ಸೂಪರ್ ಆಗಿದೆ ಕಿವಿ ಓಲೆಗಳು. ನೀವಿನ್ನೂ ಅಮೃತ ಅಡುಗೆ ಮನೆ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನೋಡಿ. ನೋಡ್ಬೋದು ನೀವು, ಒಂದು ಒಂದೇ ವಿಡಿಯೋದಲ್ಲಿ ಎಷ್ಟೊಂದು ಡಿಸೈನ್ಸ್ ಆಗಿರುವಂಥ ಕಿವಿಯೋಲೆಗಳಿದೆ ಅಂತ ಹೇಳ್ಬಿಟ್ಟು. ಇದು ಡೈಲಿ ವೇರ್ಗಾಗಲಿ ಸ್ಟೂಡೆಂಟ್ಗಳಿಗಾಗಲಿ ಸೂಪರ್ ಆಗಿದೆ ಕಿವಿಯೋಲೆ. ನೆಕ್ಸ್ಟ್ ಅಲ್ಲಿ ಇದೆ ನೋಡಿ ವಾಟ್ಸಪ್ ನಂಬರ್ಗೆ, ಅದಕ್ಕೆ ಆರ್ಡ್ರ್ ಆದರೂ ಮಾಡ್ಬೋದು. ನೀವು ಹತ್ತಿರದ ಜ್ಯುವೆಲರಿಗೆ ಹೋಗ್ಬಿಟ್ಟು ಈ ಡಿಸೈನ್ಸ್ ತೋರಿಸಿದ್ರೆ ಅವರು ಡಿಸೈನ್ಸ್ ಕೂಡ ಮಾಡಿ ಕೊಡ್ತಾರೆ. ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಅಂತ ಹೇಳ್ಬಿಟ್ಟು, ಸೂಪರಾಗಿದ್ದಾವೆ. ಒಂದಕ್ಕೊಂದು ನೋಡ್ತಾ ಇದ್ದರೆ ಎಲ್ಲವನ್ನೂ ತೊಗೋಬೇಕನ್ನಿಸುತ್ತೆ, ಅಷ್ಟೊಂದು ಚೆನ್ನಾಗಿದ್ದಾವೆ ನೋಡಿ. ಇವಾಗ ನೆಕ್ಸ್ಟ್ ನೋಡೋದಾದರೆ ಇದನ್ನು ನೋಡ್ಬೋದು ನೀವು, ಇದು ಟ್ರಯಾಂಗಲ್ ಶೇಪಲ್ಲಿದೆ. ಇದು ಎರಡೂವರೆ ಗ್ರಾಮ್ನಲ್ಲಿ ಮಾಡಿಕೊಡ್ತಾರೆ. ಮೇಲೆ ವಾಟ್ಸಪ್ ನಂಬರ್ ಇದೆ ನೋಡಿ, ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿ ಡೀಟೇಲ್ಸ್ಗಾಗಿ. ನೆಕ್ಸ್ಟ್ ಇದು ಮೂರುವರೆ ಗ್ರಾಮ್ ನೋಡಿ, ಹಾರ್ಟ್ ಶೇಪಲ್ಲಿ ಮಾಡಿದ್ದಾರೆ. ಮೇಲೆ ದೊಡ್ಡ ಹಾರ್ಟು, ಕೆಳಗಡೆ ಚಿಕ್ಕ ಹಾರ್ಟ್ ಡಿಸೈನ್ ಸೂಪರ್ ಆಗಿದೆ. ನೆಕ್ಸ್ಟ್ ನೋಡೋದಾದರೆ ಇದು ಎರಡರಿಂದ ಮೂರು ಗ್ರಾಮಲ್ಲಿ ಈ ಥರ ಡಿಸೈನ್ಸ್ನ ಮಾಡಿಕೊಡ್ತಾರೆ. ಒಳ್ಳೊಳ್ಳೆ ಡಿಸೈನ್ಸ್ ಇದಾವೆ ನೋಡ್ಬೋದು ನೀವು. ಅಲ್ಲೇ ವಾಟ್ಸಪ್ ನಂಬರ್ ಇದೆ ನೋಡಿ, ಡಿಸೈನ್ ಬೇಕಾದಲ್ಲಿ ನೀವು ಆರ್ಡ್ರ್ ಮಾಡ್ಬೋದು. ಎಷ್ಟು ಚೆನ್ನಾಗಿದಾವೆ ಅಂತ ಹೇಳ್ಬಿಟ್ಟು. ಈ ಸ್ಟೋನ್ ಇನ್ನು ಡೈಲಿ ವೇರ್ಗೆ, ಕಾಲೇಜ್ಗೆ ಹೋಗೋರಿಗೆ ಎಲ್ಲ ಸೂಪರಾಗಿರ್ತವೆ ನೋಡಿ. ಕಲರು ಕೂಡ ಕಾಂಬಿನೇಷನ್ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ ನೋಡಿ, ಒಂದಕ್ಕಿಂತ ಒಂದು ಸೂಪರ್ ಆಗಿದ್ದಾವೆ ನೋಡಿ. ನೆಕ್ಸ್ಟ್ ನೋಡೋದಾದರೆ ಇವು ನೋಡ್ಬೋದು, ಒಂದು ಗ್ರಾಮ್ ಮೇಲೆ ಒಂಬೈನೂರ ಇಪ್ಪತ್ತು ಮಿಲಿ ಇದ್ದಾವೆ ಇವು ನೋಡ್ಬೋದು. ಸೂಪರ್ ಆಗಿದ್ದಾವಲ್ವ. ಇದು ಒಂಥರ ಮುತ್ತಿನ ಓಲೆಗಳು. ಇದು ಕೂಡ ಪಿ ಎಸ್ ಜಿ ಗೋಲ್ಡ್ದವ್ರದ್ದೇ. ಕೆಳಗಡೆ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದಾರೆ ನೋಡಿ. ನೆಕ್ಸ್ಟ್ ಇದನ್ನು ಹೇಳೋದಾದರೆ ನೋಡಿ, ಇಲ್ಲಿ ನಾಲ್ಕು ಗ್ರಾಮಲ್ಲಿ ಈ ಡಿಸೈನ್ಸ್ ಓಲೆಗಳನ್ನು ಚಿಕ್ಕ ಚಿಕ್ಕದಾಗಿ ಜುಮ್ಕಿ ಡಿಸೈನ್ಸ್ ಕೊಟ್ಟಿದ್ದಾರೆ. ಇದು ಕೂಡ ಪಿ ಎಸ್ ಜಿ ಗೋಲ್ಡು. ಅವರಿಗೆ ಕರೆ ಮಾಡಿ ಡೀಟೇಲ್ಸ್ ಕೇಳಿ. ನೆಕ್ಸ್ಟ್ ಇದು ನೋಡ್ಬೋದು, ಇದು ವೇಟ್ ಬಂದುಬಿಟ್ಟು ಇಲ್ಲಿ ಹೇಳೋದಾದರೆ ಎರಡರಿಂದ ಮೂರು ಗ್ರಾಮಲ್ಲಿ ಇವನ್ನ ಮಾಡಿಕೊಡ್ತಾರೆ ನೋಡಿ. ಡಿಸೈನ್ ಸೂಪರ್ ಆಗಿದ್ದಾವೆ, ನೋಡ್ಬೋದು ನೀವು. ಚಿಕ್ಕ ಚಿಕ್ಕದಾಗಿ ಮಣಿಗಳನ್ನು ಡಿಸೈನ್ ಮಾಡಿಕೊಟ್ಟಿದ್ದಾರೆ, ಒಂಥರ ಡಿಫ್ರೆಂಟ್ ಆಗಿದ್ದಾವೆ ಇವು ಕೂಡ. ನೆಕ್ಸ್ಟ್ ಇದನ್ನು ನೋಡೋದಾದರೆ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು, ಇದ್ರ ವೇಟ್ ಬಂದುಬಿಟ್ಟು ಎರಡು ಗ್ರಾಮಲ್ಲಿ ನಮಗೆ ಈ ಓಲೆಗಳನ್ನು ಮಾಡಿಕೊಡ್ತಾರೆ. ಇದ್ರ ವೇಟ್ ಬಂದುಬಿಟ್ಟು ಒಂದೂವರೆ ಗ್ರಾಮ್ ನೋಡಿ, ವೇಟ್ಲೆಸ್ ಆಗಿದ್ದಾವೆ. ನೋಡೋಕ್ಕಂತೂ ಒಂದು ಮೂರು ಗ್ರಾಮ್ ಥರನೇ ಕಾಣಿಸ್ತಾ ಇದೆ, ಅಷ್ಟೊಂದು ಚೆನ್ನಾಗಿದ್ದಾವೆ ನೋಡಿ. ನೆಕ್ಸ್ಟ್ ಇದ್ರ ವೇಟ್ ಬಂದುಬಿಟ್ಟು ಇದ್ರ ವೇಟ್ ಬಂದುಬಿಟ್ಟು ಒಂದೂವರೆ ಗ್ರಾಮ್. ಇದು ಕೂಡ ಆರ್ಡ್ರ್ ಮಾಡೋದಕ್ಕೆ ನಂಬರ್ ಇದೆ ನೋಡಿ. ನೆಕ್ಸ್ಟ್ ಈ ಚಿಕ್ಕ ಚಿಕ್ಕದಾಗಿರೋ ನೋಡ್ಬೋದು, ಇದು ಗ್ರಾಮ್ ಲೆಕ್ಕ ಏನಿಲ್ಲ, ಐನೂರ ಅರವತ್ತು ಮಿಲಿಯಲ್ಲಿ ನಮಗೆ ಈ ಕಿವಿ ಓಲೆಗಳನ್ನು ಮಾಡಿಕೊಡ್ತಾರೆ. ಮಕ್ಕಳಿಗಂತೂ ತುಂಬ ಚೆನ್ನಾಗಿರ್ತವೆ ಈ ಕಿವಿ ಓಲೆ. ನೆಕ್ಸ್ಟ್ ಇದ್ರ ವೇಟ್ ಬಂದುಬಿಟ್ಟು ಒಂದು ಗ್ರಾಮ್ ಮೇಲೆ ಆರುನೂರ ಮೂವತ್ತು ಮಿಲಿ ಇದೆ ನೋಡ್ಬೋದು. ಕಾಂಟ್ಯಾಕ್ಟ್ ನಂಬರ್ಗಾಗಿ ಕರೆ ಮಾಡಿ. ಇದನ್ನು ನೋಡ್ಬೋದು, ತುಂಬ ಚೆನ್ನಾಗಿದೆ. ಇದು ಆರುನೂರು ಎಮ್ ಜಿಯಲ್ಲೇ ಮಾಡಿಕೊಡ್ತಾರೆ ನೋಡಿ. ಇದ್ರ ವೇಟ್ ಬಂದುಬಿಟ್ಟು ಎರಡು ಗ್ರಾಮ್ ಮೇಲೆ ಮುನ್ನೂರ ಇಪ್ಪತ್ತು ಮಿಲಿ ಇದೆ ನೋಡ್ಬೋದು, ತುಂಬ ಚೆನ್ನಾಗಿದೆ ಇದು ಕೂಡ ಡಿಸೈನ್ಸು. ಇದನ್ನು ನೋಡ್ಬೋದು, ಒಂದು ಗ್ರಾಮ್ ಮೇಲೆ ನಲ್ವತ್ತು ಮಿಲಿ ಇದೆ ನೋಡಿ, ಇದು ಕೂಡ ಚೆನ್ನಾಗಿದೆ. ನೆಕ್ಸ್ಟ್ ಇದ್ರ ವೇಟ್ ಬಂದುಬಿಟ್ಟು ಎರಡು ಗ್ರಾಮಲ್ಲಿ ನಮಗೆ ಚಿಕ್ಕದಾಗಿರುವಂಥ ಜುಮ್ಕಿನ ಮಾಡಿಕೊಡ್ತಾರೆ. ನೆಕ್ಸ್ಟ್ ಹೇಳೋದಾದರೆ ಇದರದ್ದು ಅರ್ಧ ಗ್ರಾಮಲ್ಲೇ ನಮಗೆ ಈ ಬ್ಯೂಟಿಫುಲ್ ಆಗಿರುವಂಥ ಗುಂಡು ಎಳೆನ ಮಾಡಿಕೊಡ್ತಾರೆ ನೋಡಿ. ನೆಕ್ಸ್ಟ್ ಇದ್ರ ಗ್ರಾಮ್ ಬಂದುಬಿಟ್ಟು ಮೂರು ಗ್ರಾಮ್ ನೋಡಿರಿ. ಇದ್ರ ಇದ್ರ ಬೆಲೆ ಬಂದುಬಿಟ್ಟು ಹದಿನೆಂಟು ಸಾವಿರ ರೂಪಾಯಿ ಆಗುತ್ತೆ ನೋಡಿ ಮೂರು ಗ್ರಾಮ್ಗೆ. ನೆಕ್ಸ್ಟ್ ಹೇಳೋದಾದರೆ ಇದ್ರ ತೂಕ ಬಂದುಬಿಟ್ಟು ಮೂರುವರೆ ಗ್ರಾಮ್ ಆಗುತ್ತೆ. ಇದ್ರ ಅಮೌಂಟ್ ಬಂದುಬಿಟ್ಟು ಇಪ್ಪತ್ತು ಸಾವಿರ ಕೊಟ್ಟು ತೊಗೋಬೋದು ಮೂರುವರೆ ಗ್ರಾಮ್ಗೆ. ನೆಕ್ಸ್ಟ್ ಇದ್ರ ತೂಕ ಬಂದುಬಿಟ್ಟು ನಾಲ್ಕೂವರೆ ಗ್ರಾಮು. ಇದ್ರ ಬೆಲೆ ಬಂದುಬಿಟ್ಟು ಇಪ್ಪತ್ತ್ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು. ಟೋಟಲಾಗಿ ಹೇಳಬೇಕಂದ್ರೆ ಇಪ್ಪತ್ತೈದು ಸಾವಿರ ರೂಪಾಯಿನೇ ಅನ್ಕೋಬೋದು. ನೆಕ್ಸ್ಟ್ ಇದು ಮೂರು ಗ್ರಾಮಲ್ಲಿದ್ದಾವೆ ನೋಡಿ. ಅದರಲ್ಲಿ ದೊಡ್ಡದಾಗಿರುವಂಥವು ಐದು ಗ್ರಾಮ್ನಿಂದನೂ ಕೂಡ ಮಾಡಿಕೊಡ್ತಾರೆ. ಇದು ಎಂಬತ್ನಾಲ್ಕು ಹಾಲ್ಮಾರ್ಕ್ ನೋಡಿ, ನೈನ್ ಒನ್ ಸಿಕ್ಸ್ ಹಾಲ್ಮಾರ್ಕು. ಇದರದ್ದು ರೇಟು ಗೊತ್ತಿಲ್ಲ, ಆದರೆ ಡಿಸೈನ್ಸ್ ಮಾತ್ರ ಸೂಪರಾಗಿದ್ದಾವೆ ನೋಡಿ, ಒಂದಕ್ಕಿಂತ ಒಂದು. ಇವಾಗ ನೆಕ್ಸ್ಟ್ ನೋಡೋದಾದರೆ ಇದು ಒಂದು ಗ್ರಾಮ್ ಮೇಲೆ ಇನ್ನೂರ ಐವತ್ತು ಮೇಲೆ ಇದೆ ನೋಡ್ಬೋದು, ಎಷ್ಟು ಚೆನ್ನಾಗಿದಾವೆ ಅಂತ ಹೇಳ್ಬಿಟ್ಟು ಜುಮ್ಕಿ. ಇವಾಗ ಈ ಡಿಸೈನ್ಸ್ ನೋಡ್ಬೋದು ನೀವು, ಎರಡು ಗ್ರಾಮ್ ಮೇಲೆ ಮುನ್ನೂರ ಮೂವತ್ತೇಳು ಮಿಲಿ ಇದೆ. ಕೆಳಗಡೆ ಕಾಂಟ್ಯಾಕ್ಟ್ ನಂಬರ್ ಇದೆ, ಅದಕ್ಕೆ ಕರೆ ಮಾಡಿ ಡೀಟೇಲ್ಸನ್ನು ಕೇಳ್ಬೋದು. ನೆಕ್ಸ್ಟ್ ಈ ಕಿವಿಗೊಲೆ ಓಲೆಗಳನ್ನು ನೋಡ್ಬೋದು, ಎಷ್ಟು ಚೆನ್ನಾಗಿದೆ ಸೆಂಟ್ರಲ್ಲಿ ಮಣಿ. ಇವಾಗ ಟ್ರೆಂಡೇ ಆಗಿಬಿಟ್ಟಿದ್ದಾವೆ ಇವು. ಇದು ಬಂದುಬಿಟ್ಟು ಎರಡರಿಂದ ಎರಡೂವರೆ ಗ್ರಾಮ್ನಲ್ಲಿ ನಮಗೆ ಬ್ಯೂಟಿಫುಲ್ ಆಗಿರುವಂಥ ಒಳ್ಳೊಳ್ಳೆ ಡಿಸೈನ್ಸ್ ಆಗಿರುವಂಥ ಕಿವಿ ಓಲೆ ಮಾಡ್ತಾರೆ. ಅಲ್ಲೇ ಕಾಂಟ್ಯಾಕ್ಟ್ ನಂಬರ್ ಇದೆ ನೋಡಿ. ಇದು ಗ್ರಾಮ್ ಬಂದುಬಿಟ್ಟು ಐದು ಗ್ರಾಮ್ ನೋಡಿ. ಇದು ನೋಡ್ಬೋದು, ಇದು ಎರಡು ಒಂದು ಗ್ರಾಮ್ನಲ್ಲೇ ನಮಗೆ ಮಾಡಿಕೊಡ್ತಾರೆ. ಇದ್ರ ವಿಳಾಸ ಬೇಕಾದರೆ ಕೇಳಬೇಕಂದ್ರೆ ಅಲ್ಲಿ ಕಾಂಟ್ಯಾಕ್ಟ್ ನಂಬರ್ ಇದೆ, ಅದಕ್ಕೆ ಕರೆ ಮಾಡಿ ಡೀಟೇಲ್ಸ್ ತಿಳ್ಕೊಳ್ಳಿ.
ಇದನ್ನು ನೋಡ್ಬೋದು, ಎಷ್ಟು ಬ್ಯೂಟಿಫುಲ್ ಆಗಿದೆ. ಇದು ಬರೀ ಎರಡು ಗ್ರಾಮೇ ನೋಡಿ, ಒಂದು ಮೂರು ಗ್ರಾಮ್ ಥರ ಇದೆ, ಅಷ್ಟೊಂದು ಚೆನ್ನಾಗಿದೆ. ಇದು ಡಿಸೈನ್ ಬೇಕಂದರೆ ಕಾಂಟ್ಯಾಕ್ಟ್ ನಂಬರ್ಗೆ ಕರೆ ಮಾಡಿ. ನೆಕ್ಸ್ಟ್ ಇದನ್ನು ನೋಡ್ಬೋದು, ಇದು ಕೂಡ ಮೂರು ಗ್ರಾಮಲ್ಲೇ ನಮಗೆ ಮಾಡಿಕೊಡ್ತಾರೆ. ನೋಡಿದ್ರಲ್ವ ಈ ಬ್ಯೂಟಿಫುಲ್ ಆಗಿರುವಂಥ ಡಿಸೈನ್ಸು. ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.